ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಮೋಕ್ಷ ಸಾಧನಗಳನ್ನು ತಿಳಿಸತಕ್ಕ ಹಂಸ ಸಾಧ್ಯ ಸಂವಾದಗಳನ್ನು ಹೇಳಿದುದು ಎಂಬ ಮುನ್ನೂರ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ತಾತ, ಲೋಕದಲ್ಲಿ ವಿದ್ವಾಂಸರು ಸತ್ಯ, ದಮೆ, ಕ್ಷಮೆ, ಪ್ರಜ್ಞೆ ಎಂಬಿವುಗಳನ್ನು ಬಹಳವಾಗಿ ಪ್ರಶಂಸಿಸುವರು. ಈ ವಿಷಯದಲ್ಲಿ ನಿನ್ನ ಮತವೇನು ಎನ್ನಲು ಭೀಷ್ಮನು ಹೇಳುತ್ತಾನೆ, ಕುಮಾರ, ಇದೇ ವಿಷಯದಲ್ಲಿ ಒಂದು ಹಂಸಕ್ಕೂ ಸಾಧ್ಯರಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಒಂದಾನೊಂದು ಕಾಲದಲ್ಲಿ ಬ್ರಹ್ಮನು ಸುವರ್ಣ ಹಂಸರೂಪವನ್ನು ಧರಿಸಿ ಪ್ರತಿದಿನವೂ ಲೋಕಸಂಚಾರವನ್ನು ಮಾಡುವ ಪದ್ಧತಿ ಇದ್ದಿತು. ಹೀಗಿರುವಾಗ ಒಮ್ಮೆ ಅವನು ಸಾಧ್ಯರನ್ನು ಸಂಧಿಸಿದನು. ಆಗ ಸಾಧ್ಯರು, ಓ ಪಕ್ಷಿರಾಜ, ನಾವು ಸಾಧ್ಯರೆಂಬ ದೇವತೆಗಳು ನಿನ್ನಲ್ಲಿ ಒಂದು ವಿಷಯವನ್ನು ಕೇಳಬೇಕಾಗಿದೆ. ಏಕೆಂದರೆ ನೀನು ಮೋಕ್ಷತತ್ವವನ್ನು ತಿಳಿದವನು, ಅಲ್ಲದೆ ನೀನು ಪಂಡಿತನೆಂದು ಒಳ್ಳೆ ಧೈರ್ಯದಿಂದ ಮಾತಾಡತಕ್ಕವನೆಂದು ಕೇಳುವೆವು. ಮೋಕ್ಷ ಧರ್ಮವನ್ನು ಕುರಿತು ನಮಗೆ ನೀನು ತಿಳಿಸಬೇಕು. ನಿನ್ನ ಕೀರ್ತಿಯು ಪ್ರಸಿದ್ಧವಾಗಿರುವುದು. ಮಹಾತ್ಮ, ನಿನ್ನ ಮನಸ್ಸು ಸದಾ ಎಲ್ಲಿ ರಮಿಸುತ್ತಿರುವುದು? ನೀನು ಯಾವುದನ್ನು ಎಲ್ಲಕ್ಕಿಂತಲೂ ಶ್ರೇಷ್ಠವೆಂದು ಎಣಿಸುತ್ತಿರುವೆ? ಎಂತಹ ಕಾರ್ಯವು ನಿನಗೆ ಪ್ರಶಸ್ತವೆಂದು ತೋರುವುದು? ಯಾವುದನ್ನು ನಡೆಸಿದರೆ ಪುರುಷನು ಸಮಸ್ತ ಬಂಧಗಳಿಂದ ಬೇಗನೆ ಮುಕ್ತನಾಗುವನು? ಅದನ್ನು ನಮಗೆ ತಿಳಿಸಬೇಕು ಎಂದರು. ಅದಕ್ಕೆ ಆ ಹಂಸವು, ಓ ಸಾಧ್ಯರೇ, ತಪಸ್ಸು, ದಮೆ, ಸತ್ಯ, ಆತ್ಮನಿಗ್ರಹವೆಂಬ ಇವುಗಳೇ ಮನುಷ್ಯನನ್ನು ಅನುಸರಿಸತಕ್ಕ ಗುಣಗಳೆಂದು ಕೇಳಿರುವೆನು. ಮನುಷ್ಯನು ಹೃದಯ ಗ್ರಂಥಿಗಳನ್ನೆಲ್ಲ ತೊಲಗಿಸಿ ಪ್ರಿಯ ಅಪ್ರಿಯಗಳೆರಡನ್ನು ತನ್ನ ವಶ ಮಾಡಿಕೊಳ್ಳಬೇಕು. ಇತರರನ್ನು ಮಾತಿನಿಂದಾಗಲಿ ಕಾರ್ಯದಿಂದಾಗಲಿ ನೋಯಿಸಬಾರದು. ಪರುಷವಾಗಿ ಮಾತಾಡಬಾರದು. ತನಗಿಂತಲೂ ಕೀಳಾದವರಲ್ಲಿ ಶಾಸ್ತ್ರವನ್ನು ಅಭ್ಯಸಿಸಬಾರದು. ಪರರನ್ನು ನೋಯಿಸತಕ್ಕುದಾಗಿ ಪಾಪಲೋಕಕ್ಕೆ ಸಾಗಿಸತಕ್ಕ ಅಮಂಗಳ ವಾಕ್ಯವನ್ನು ಆಡಬಾರದು. ಮಾತೆಂಬುದು ಬಾಯಿಂದ ಹೊರಡತಕ್ಕ ತೀವ್ರ ಬಾಣವೆಂದು ತಿಳಿಯಿರಿ. ಆ ಬಾಣಗಳು ಯಾರಲ್ಲಿ ನಾಟಿಕೊಂಡರೂ ಅವರ ಮರ್ಮ ಸ್ಥಾನಗಳನ್ನೇ ಹಿಡಿಯುವವು. ಅದರಿಂದ ನೊಂದವರು ಹಗಲು ರಾತ್ರಿಯೂ ದುಃಖಿಸುವರು. ವಿವೇಕಿಯಾದವನು ಇಂತಹ ವಾಗ್ಬಾಣಗಳನ್ನು ಇತರರಲ್ಲಿ ಪ್ರಯೋಗಿಸಬಾರದು. ಬೇರೆ ಮನುಷ್ಯನು ಅದೇ ತರಹದ ವಾಗ್ಬಾಣದಿಂದ ತನ್ನನ್ನು ನೋಯಿಸಿದರೂ ಪ್ರಾಜ್ಞನಾದವನು ಕೋಪಕ್ಕೆ ಎಡೆಗೊಡದೆ ಶಾಂತಿಯನ್ನೇ ತೋರಿಸಬೇಕು. ಯಾವನು ಇತರರು ತನ್ನನ್ನು ರೇಗಿಸಿದರೂ ರೇಗದೆ ಸಂತೋಷವನ್ನು ಹೊಂದುವನು, ಅಂತಹವನು ತನ್ನನ್ನು ಕೋಪಗೊಳಿಸಿದವನ ಸುಕೃತಗಳನ್ನೆಲ್ಲ ಸೆಳೆದುಕೊಳ್ಳುವನು. ನಿರ್ದುಷ್ಟನು, ಅಸೂಯಾರಹಿತನು, ಸಂತೋಷ ಚಿತ್ತನು ಆದ ಯಾವನು ತನ್ನನ್ನು ದುರ್ವಾಕ್ಯಕ್ಕೆ ಪ್ರೇರಿಸತಕ್ಕುದು.
ತನಗೆ ನಿಜವಾದ ಶತ್ರುವೂ ಆದ ಕೋಪವೆಂಬ ಅಗ್ನಿಜ್ವಾಲೆಯನ್ನು ತನ್ನಲ್ಲಿ ತಾನೇ ಪ್ರಯತ್ನದಿಂದ ನಂದಿಸುವನು. ಅವನು ತನ್ನ ವಿರೋಧಿಗಳ ಪುಣ್ಯಗಳಿಗೆಲ್ಲ ಭಾಗಿಯಾಗುವನು. ಓ ಸಾಧ್ಯರೇ, ನನ್ನ ಸ್ಥಿತಿಯನ್ನು ನೋಡಿರಿ. ಇನ್ನೊಬ್ಬರು ನನ್ನನ್ನು ದೂಷಿಸುತ್ತಿದ್ದರು ಅವರಿಗೆ ನಾನು ಬದಲು ಮಾತನ್ನೇ ಆಡುವುದಿಲ್ಲ. ಇತರರು ನನ್ನನ್ನು ಹೊಡೆದರೂ ನಾನು ಮನ್ನಿಸುವೆನು. ಇಂತಹ ಕ್ಷಮಾಗುಣವೇ ಬಹಳ ಮೇಲಾದುದೆಂದು ಆರ್ಯರು ಹೇಳುವರು. ಕ್ಷಮೆ, ಸತ್ಯ, ರುಜುತ್ವ, ಕ್ರೌರ್ಯವಿಲ್ಲದಿರುವುದು ಇವು ನಾಲ್ಕು ಉತ್ತಮ ಗುಣಗಳೆಂದೇ ದೊಡ್ಡವರು ಹೇಳುವರು. ವೇದದ ರಹಸ್ಯ ತತ್ವವು ಸತ್ಯವು, ಸತ್ಯದ ರಹಸ್ಯವು ದಮವು, ದಮದ ರಹಸ್ಯವೇ ಮೋಕ್ಷವು. ಇದೇ ಎಲ್ಲ ಶಾಸ್ತ್ರಗಳ ಉಪದೇಶವು. ಮಾತಿನ ಬಿರುಸು, ಮನಸ್ಸಿನಲ್ಲಿ ಹುಟ್ಟಿದ ಕೋಪದ ಬಿರುಸು, ಅಯೋಗ್ಯ ವಸ್ತುಗಳಲ್ಲಿ ಆಸೆಯ ಬಿರುಸು, ಹಸಿವು, ಬಾಯಾರಿಕೆ, ಕಾಮಾಭಿಲಾಷೆ ಇವುಗಳ ಬಿರುಸು, ಇವನ್ನೆಲ್ಲ ತನ್ನ ಶಕ್ತಿಯಿಂದ ಅಡಗಿಸಬಲ್ಲವನು ಯಾವನೋ ಅವನೇ ಬ್ರಾಹ್ಮಣನೆಂದು ಮುನಿಯೆಂದು ನನ್ನ ಅಭಿಪ್ರಾಯವು. ಕೋಪಶೀಲರಿಗಿಂತಲೂ ಕೋಪವಿಲ್ಲದವನು ಮೇಲು, ವಿರಕ್ತಿ ಇಲ್ಲದವನಿಗಿಂತಲೂ ವಿರಕ್ತಿಯುಳ್ಳವನು ಮೇಲು, ಮನುಷ್ಯ ಗುಣವಿಲ್ಲದವನಿಗಿಂತಲೂ ಮನುಷ್ಯ ಗುಣವುಳ್ಳವನು ಮೇಲು, ಜ್ಞಾನಹೀನನಿಗಿಂತಲೂ ಜ್ಞಾನಿಯು ಮೇಲು. ಇನ್ನೊಬ್ಬನು ತನ್ನೊಡನೆ ಪರುಷವನ್ನು ನುಡಿದರೂ ಅವರಿಗೆ ಪ್ರತಿಯಾಗಿ ನುಡಿಯದೆ ತನ್ನ ಕೋಪವನ್ನು ಅಡಗಿಸಬಲ್ಲವನ ಶಾಂತಿಯೇ ಅವನ ವಿರೋಧಿಯನ್ನು ದಹಿಸುವುದು. ತನ್ನನ್ನು ನಿಂದಿಸಿದವರನ್ನು ನಿಂದಿಸಬಾರದು, ಹೊಗಳಿದವರನ್ನು ಹೊಗಳಬಾರದು, ತನ್ನನ್ನು ಹೊಡೆದವರನ್ನು ತಿರುಗಿ ಹೊಡೆಯಬಾರದು. ಅಂತಹವರಿಗೆ ಮನಸ್ಸಿನಲ್ಲಿಯೂ ಕೇಡನ್ನು ಬಯಸಬಾರದು. ಅಂತಹ ಮಹಾತ್ಮನ ಸ್ನೇಹಕ್ಕೆ ದೇವತೆಗಳು ಆಸೆ ಪಡುವರು. ಇನ್ನೊಬ್ಬರು ತನ್ನನ್ನು ಅವಮಾನಿಸಿದರು, ಹೊಡೆದರು, ನಿಂದಿಸಿದರು ಒಳ್ಳೆ ಸಜ್ಜನರನ್ನು ಹೇಗೋ ಹಾಗೆ ಅಂತಹವರನ್ನು ಮನ್ನಿಸಬೇಕು. ಹೀಗೆ ಮಾಡಿದವನೇ ಸಿದ್ಧಿಯನ್ನು ಹೊಂದುವನು. ಓ ಸಾಧ್ಯರೇ, ನಾನು ಎಲ್ಲವನ್ನು ಪಡೆದು ಕೃತಾರ್ಥನಾಗಿದ್ದರೂ ಆರ್ಯರನ್ನು ಉಪಾಸಿಸುವೆನು. ನನಗೆ ತೃಷ್ಣೆಯಿಲ್ಲ, ನನ್ನಲ್ಲಿ ಕೋಪವೆಂಬುದಕ್ಕೆ ಎಡೆಯೇ ಇಲ್ಲ. ಆಶೆಗೆ ವಶನಾಗಿ ನಾನು ಧರ್ಮ ಮಾರ್ಗವನ್ನು ಬಿಟ್ಟು ಬೇರೆ ದಾರಿಗೆ ಹೋಗುವವನಲ್ಲ. ನಾನು ಧನಕ್ಕಾಗಿ ಯಾರನ್ನು ಆಶ್ರಯಿಸುವುದಿಲ್ಲ. ನನ್ನನ್ನು ಬೈದವರನ್ನು ಪ್ರತಿಯಾಗಿ ಬೈಯುವುದಿಲ್ಲ. ಧರ್ಮವೇ ಮೋಕ್ಷಕ್ಕೆ ದ್ವಾರವೆಂಬುದನ್ನು ನಾನು ಬಲ್ಲೆನು. ನಿಮಗೊಂದು ಮಹತ್ತಾದ ತತ್ವವನ್ನು ಹೇಳುವೆನು ಕೇಳಿ. ಮನುಷ್ಯ ಜನ್ಮಕ್ಕಿಂತಲೂ ಶ್ರೇಷ್ಠವಾದ ಜನ್ಮವಿಲ್ಲ. ಮನುಷ್ಯನಾಗಿ ಹುಟ್ಟಿದವನು ಮೇಘಗಳಿಂದ ಮುಕ್ತವಾದ ಮುಕ್ತನಾದ ಚಂದ್ರನಂತೆ ಪಾಪಗಳಿಂದಲೂ ಧನಾದಿಗಳಿಂದಲೂ ಮುಕ್ತನಾಗಿ ಧೈರ್ಯದಿಂದ ತನ್ನ ಕಾಲವನ್ನು ಎದುರು ನೋಡುತ್ತಿದ್ದರೆ ಸಿದ್ಧಿಯನ್ನು ಹೊಂದುವನು. ಯಾವನು ತನ್ನಲ್ಲಿ ಹೆಮ್ಮೆಗೆ ಕಾರಣವಿದ್ದಾಗಲೂ ಸ್ತಂಭದಂತೆ ನಿಶ್ಚಲನಾಗಿ ಎಲ್ಲರಿಗೂ ಪೂಜ್ಯನೆನಿಸಿರುವನು, ಯಾವನನ್ನು ಕುರಿತು ಎಲ್ಲರೂ ಒಳ್ಳೆ ಮಾತನ್ನೇ ನುಡಿಯುವರು, ಅಂತಹವನು ದೇವತೆಗಳ ಸಾಮ್ಯವನ್ನು ಹೊಂದುವನು. ಇತರರ ವಿಷಯದಲ್ಲಿ ದೋಷವನ್ನು ಹೇಳುವಂತೆ ದುರ್ಜನರು ಅವನಲ್ಲಿ ದೋಷವನ್ನು ಹೇಳಲಾರರು. ಯಾರ ಮನೋವಾಕ್ಕುಗಳು ಗುಪ್ತವಾಗಿ ಯಾವಾಗಲೂ ಪರಮಾತ್ಮನಲ್ಲಿಯೇ ನೆಲೆಗೊಂಡಿರುವವೋ ಅಂತಹವನು ಅಧ್ಯಯನ, ದಾನ, ತಪಸ್ಸುಗಳಿಂದ ಉಂಟಾದ ಫಲಗಳನ್ನೇ ಪಡೆಯುವನು. ಪ್ರಾಜ್ಞನು ತನ್ನ ಅವಮಾನವನ್ನು ಅಮೃತದಂತೆ ಭಾವಿಸುವನು. ಗುಣಹೀನರು ತಮ್ಮನ್ನು ನಿಂದಿಸಿ ಅವಮಾನಿಸಿ ಮಾತಾಡಿದರು ಪ್ರತಿ ಮಾತಾಡದೆ ಅದಕ್ಕಾಗಿ ಮನಸ್ಸಿನಲ್ಲಿಯೂ ಕೊರಗದೆ ಸುಖವಾಗಿ ನಿದ್ರಿಸುವರು. ಕೊನೆಗೆ ಅವರನ್ನು ಅವಮಾನಿಸಿದವನೇ ಸಂಕಟಪಟ್ಟು ನಾಶಕ್ಕೀಡಾಗುವನು. ಯಜ್ಞ, ದಾನ, ತಪಸ್ಸು, ಹೋಮ ಮುಂತಾದ ಸತ್ಕರ್ಮಗಳನ್ನಾದರೂ ಕೋಪದೊಡನೆ ಮಾಡಿದಾಗ ಆ ಕರ್ಮಗಳ ಫಲವನ್ನೆಲ್ಲ ಯಮನು ಅಪಹರಿಸಿಕೊಂಡು ಹೋಗುವನು. ಕೋಪವುಳ್ಳವನ ಸತ್ಕರ್ಮಗಳು, ಸದ್ಗುಣಗಳು, ಸದಾಚಾರಗಳು ನಿರರ್ಥಕಗಳೇ ಆಗುವವು. ಓ ಸಾಧ್ಯರೇ, ಪಾಪಕ್ಕೆ ಮುಖ್ಯವಾಗಿ ಉಪಸ್ಥ, ಉದರ, ಕೈಗಳು ಮತ್ತು ವಾಕ್ಕು ಎಂಬಿವು ನಾಲ್ಕು ದ್ವಾರಗಳು. ಆ ದ್ವಾರಗಳನ್ನು ಎಚ್ಚರದಿಂದ ಕಾಪಾಡಿ ಇಡತಕ್ಕವನೇ ಧರ್ಮಜ್ಞನು. ಸತ್ಯ, ದಮೆ, ರುಜುತ್ವ, ಅಕ್ರೌರ್ಯ, ಧೃತಿ, ತಿತಿಕ್ಷೆ ಇವುಗಳನ್ನು ಬಿಡದೆ ಅಧ್ಯಯನ ಪರನಾಗಿ ಪರಧನಕ್ಕೆ ಆಸೆ ಪಡದೆ ಸನ್ಮಾರ್ಗವನ್ನೇ ಅನುಸ ಅನುವರ್ತಿಸತಕ್ಕವನು ಊರ್ಧ್ವಗತಿಯನ್ನು ಹೊಂದುವನು. ಕರುವು ತನ್ನ ತಾಯಿಯ ನಾಲ್ಕು ಸ್ತನಗಳನ್ನು ಸವಿಯುವಂತೆ ನಾಲ್ಕು ವೇದಗಳನ್ನು ಅಧಿಗಮಿಸಿ ಅದರ ಸಾರವನ್ನು ತಿಳಿದು ಅದರಲ್ಲಿರುವ ಧರ್ಮಗಳನ್ನು ಅನುಷ್ಠಿಸಬೇಕು. ಸತ್ಯಕ್ಕಿಂತಲೂ ಪಾವನವಾದುದು ಬೇರೊಂದಿಲ್ಲ. ನಾನು ಮನುಷ್ಯ ಲೋಕದಲ್ಲಿಯೂ ದೇವಲೋಕದಲ್ಲಿಯೂ ಸಂಚರಿಸಿ ಬಂದವನು. ಸಮುದ್ರವನ್ನು ದಾಟುವುದಕ್ಕೆ ಹಡಗು ಹೇಗೋ ಹಾಗೆ ಸ್ವರ್ಗವನ್ನು ಸೇರಲು ಸತ್ಯವೇ ಸೋಪಾನವೆನಿಸುವುದು. ಮನುಷ್ಯನು ಯಾರೊಡನೆ ಸಹವಾಸ ಮಾಡುವನೋ, ಯಾರನ್ನು ಪೂಜಿಸುವನೋ, ತಾನು ಹೇಗೆ ಇರಬೇಕೆಂದು ಬಯಸುವನೋ ಅಂತಹವನೇ ಆಗುವನು. ಸತ್ಪುರುಷರನ್ನು ಸೇವಿಸಿದರು, ದುಷ್ಟರನ್ನು ಸೇವಿಸಿದರು, ತಪಸ್ವಿಗಳೊಡನೆ ಕಲೆತರು, ಕಳ್ಳರೊಡನೆ ಕಲೆತರು, ಬಟ್ಟೆಗೆ ಬಣ್ಣ ಹಾಕಿದಂತೆ ಅದೇ ಸ್ಥಿತಿಯನ್ನು ಹೊಂದುವನು. ದೇವತೆಗಳು ಸದಾ ಸಾಧುಗಳೊಡನೆ ಸಂವಾದ ಮಾಡುವರು. ಮನುಷ್ಯರು ಅನುಭವಿಸತಕ್ಕ ವಿಷಯ ಸುಖಗಳನ್ನು ಸ್ವಲ್ಪ ಮಾತ್ರವೂ ಆದರಿಸರು. ಯಾವನು ವಿಷಯ ಸುಖಗಳಲ್ಲಿರುವ ನ್ಯೂನಾತಿರೇಕಗಳನ್ನು ತಿಳಿದಿರುವನೋ ಅವನಿಗೆ ಸಮಾನರಿಲ್ಲ. ಚಂದ್ರನಾದರೂ ವಾಯುವಾದರೂ ಅವನಿಗೆ ಸಾಟಿಯಾಗರು. ಚಂದ್ರನು ಅಮೃತಮಯನಾಗಿದ್ದರೂ ವೃದ್ಧಿ ಕ್ಷಯಗಳನ್ನು ಹೊಂದುವನು. ವಾಯುವು ಲೋಕಕ್ಕೆ ಪ್ರಾಣವೆನಿಸಿದರೂ ನಿಂತಲ್ಲಿ ನಿಲ್ಲದೆ ಅಲೆಯುವನು. ಹೃದಯಾಂತರದಲ್ಲಿರುವ ಪರಮಾತ್ಮನನ್ನು ನಿರ್ದುಷ್ಟವಾಗಿ ನೋಡುತ್ತಾ ಧರ್ಮ ಮಾರ್ಗದಲ್ಲಿ ನೆಲೆಗೊಂಡವನ ವಿಷಯದಲ್ಲಿ ದೇವತೆಗಳು ಸಂತೋಷಿಸುವರು. ಯಾವಾಗಲೂ ಶಿಷ್ಣೋದರ ಪರಾಯಣರಾಗಿ, ಚೋರರಾಗಿ, ಕಠಿಣವಾಗಿಯೇ ಮಾತಾಡುವ ಸ್ವಭಾವವುಳ್ಳವರಾಗಿರುವ ಮನುಷ್ಯರನ್ನು ಧರ್ಮಚ್ಯುತರೆಂದು ತಿಳಿದು ದೇವತೆಗಳೆಲ್ಲರೂ ಅವನನ್ನು ದೂರೀಕರಿಸುವರು. ಹೀನ ಮನಸ್ಸುಳ್ಳವನು ದೇವತೆಗಳನ್ನು ಎಂದಿಗೂ ಸಂತೋಷಗೊಳಿಸಲಾರನು. ಹಾಗೆಯೇ ಸಿಕ್ಕಿದ ಕಡೆಯಲ್ಲಿ ಸಿಕ್ಕಿದುದನ್ನು ತಿನ್ನತಕ್ಕವನಿಗೂ ದುಷ್ಕರ್ಮ ರತನಿಗೂ ಅದು ಸಾಧ್ಯವಲ್ಲ. ಸತ್ಯವ್ರತರು ಕೃತಜ್ಞರು, ಧರ್ಮದಲ್ಲಿಯೇ ರಮಿಸತಕ್ಕವರು ಆದ ಜನರೊಡನೆ ಯಾವಾಗಲೂ ದೇವತೆಗಳು ಕಲೆತಿರುವರು. ಸಿಕ್ಕಿದ ಹಾಗೆ ಮಾತಾಡುವುದಕ್ಕಿಂತಲೂ ಮೌನವು ಮೇಲು, ಮೌನಕ್ಕಿಂತಲೂ ಸತ್ಯವನ್ನು ನುಡಿಯುವುದು ಮೇಲು, ಸತ್ಯವನ್ನು ನುಡಿಯುವುದರಲ್ಲಿಯೂ ಧರ್ಮಯುಕ್ತವಾದ ಸತ್ಯವನ್ನು ನುಡಿಯುವುದು ಮೇಲು, ಧರ್ಮಯುಕ್ತವಾಗಿದ್ದು ಪ್ರಿಯವಾದುದನ್ನು ನುಡಿಯುವುದು ಇನ್ನೂ ಮೇಲು ಎಂದನು. ಆಗ ತಿರುಗಿ ಸಾಧ್ಯರು, ಓ ಹಂಸಶ್ರೇಷ್ಠ, ಈ ಲೋಕದಲ್ಲಿ ಈ ಲೋಕವೆಲ್ಲ ಯಾವುದರಿಂದ ಆವರಿಸಲ್ಪಟ್ಟಿರುವುದು? ಒಬ್ಬನು ಯಾತರಿಂದ ಪ್ರಕಾಶಕ್ಕೆ ಬಾರದಿರುವನು? ಯಾವ ಕಾರಣಗಳಿಂದ ಒಬ್ಬನು ಮಿತ್ರರನ್ನು ಕಳೆದುಕೊಳ್ಳುವನು? ಯಾವುದರಿಂದ ಮನುಷ್ಯನು ಸ್ವರ್ಗವನ್ನು ಹೊಂದಲು ಅಸಮರ್ಥನಾಗುವನು? ಇವನ್ನೆಲ್ಲ ನಮಗೆ ತಿಳಿಸಬೇಕು ಎಂದರು. ಅದಕ್ಕೆ ಆ ಹಂಸವು, ಎಲೈ ಸಾಧ್ಯರೇ, ಕೇಳಿರಿ, ಲೋಕವು ಜ್ಞಾನದಿಂದ ಆವೃತವಾಗಿದೆ. ಮಾತ್ಸರ್ಯವು ಮನುಷ್ಯನನ್ನು ಪ್ರಕಾಶಕ್ಕೆ ಬಾರದಂತೆ ಮಾಡುವುದು. ಲೋಭವು ಮಿತ್ರರನ್ನು ತೊಲಗಿಸಿಬಿಡುವುದು. ಸಂಘದಿಂದ ಮನುಷ್ಯನು ಸ್ವರ್ಗವನ್ನು ಹೊಂದಲು ಅಶಕ್ತನಾಗುವನು ಎಂದಿತು. ಆಗ ತಿರುಗಿ ಸಾಧ್ಯರು, ಓ ಮಹಾತ್ಮ, ಬ್ರಾಹ್ಮಣರಲ್ಲಿ ಯಾವನು ತಾನೊಬ್ಬನು ಮಾತ್ರವೇ ಯಾವಾಗಲೂ ಮನಸ್ಸಿನಲ್ಲಿ ಸಂತೋಷದಿಂದ ಇರುವನು? ಅನೇಕ ಜನರ ಗುಂಪಿನಲ್ಲಿ ಯಾವನು ತಾನೊಬ್ಬನೇ ಮೌನದಿಂದ ಇರಬಲ್ಲನು? ಯಾವನು ದುರ್ಬಲನಾಗಿದ್ದರೂ ಬಲವಂತನೆನಿಸುವನು? ಯಾವನು ಕಲಹದಲ್ಲಿ ಸಂಬಂಧಿಸದಿರುವನು ಎನ್ನಲು ಹಂಸವು, ಎಲೈ ದೇವತೆಗಳಿರ, ಬ್ರಾಹ್ಮಣರಲ್ಲಿ ಪ್ರಾಜ್ಞನೊಬ್ಬನೇ ಸುಖವಾಗಿ ವಿಹರಿಸುವನು. ಪ್ರಾಜ್ಞನೊಬ್ಬನೇ ಅನೇಕ ಜನರ ನಡುವೆ ಮೌನದಿಂದ ಇರಬಲ್ಲನು. ದುರ್ಬಲನಾಗಿದ್ದರೂ ಪ್ರಾಜ್ಞನು ಬಲಾಢ್ಯನೆನಿಸುವನು. ಪ್ರಾಜ್ಞನೊಬ್ಬನೇ ಕಲಹಕ್ಕೆ ತಲೆ ಎಕ್ಕದಿರುವನು ಎಂದಿತು. ಆಗ ತಿರುಗಿ ಸಾಧ್ಯರು, ಓ ಮಹಾತ್ಮ, ಬ್ರಾಹ್ಮಣರಿಗೆ ದೇವತ್ವವೆಂಬುದು ಎಂತಹುದು? ಅವರಲ್ಲಿ ಸಾಧುತ್ವದ ಮತ್ತು ಅಸಾಧುತ್ವದ ಲಕ್ಷಣಗಳಾವುವು? ಅವರು ಮಾನುಷತ್ವವೆಂದು ಹೇಳುವುದೇನು ಎನ್ನಲು ಹಂಸವು, ಬ್ರಾಹ್ಮಣರಿಗೆ ಅಧ್ಯಯನವೇ ದೇವತ್ವವು, ವ್ರತವೇ ಸಾಧುತ್ವವು, ಪರರನ್ನು ನಿಂದಿಸುವುದೇ ಅಸಾಧುತ್ವವು, ಮೃತ್ಯುವೇ ಮಾನುಷತ್ವವು ಎಂದಿತು. ಓ ಧರ್ಮರಾಜ, ಹೀಗೆ ದೇವೋತ್ತಮನು ಅವ್ಯಯನೂ ಆದ ಭಗವಂತನು ತನ್ನನ್ನು ಕೇಳಿದ ಪ್ರಶ್ನೆಗೆಲ್ಲ ಉತ್ತರವನ್ನು ಕೊಟ್ಟು ಆ ಸಾಧ್ಯರೊಡನೆಯೂ ದೇವಗಣಗಳೊಡನೆಯೂ ದೇವಲೋಕಕ್ಕೆ ಹೋದನು. ಸಾಕ್ಷಾತ್ ದೇವದೇವನ ಬಾಯಿಂದ ಹೊರಟ ಈ ಸಂವಾದವು ಕೀರ್ತಿಕರವಾದುದು, ಆಯುಷ್ಕರವಾದುದು, ಪುಣ್ಯಕರವು ಮತ್ತು ಸ್ವರ್ಗಪ್ರದವು. ಹೀಗೆ ಹಂಸ ಸಾಧ್ಯರ ಸಂವಾದವನ್ನು ನಿನಗೆ ತಿಳಿಸಿದುದಾಯಿತು. ಇದರಿಂದ ನೀನು ಶರೀರವೇ ಕರ್ಮಗಳಿಗೆ ಉತ್ಪತ್ತಿ ಸ್ಥಾನವೆಂದು, ಜೀವನು ಸತ್ಯವೆಂದು ತಿಳಿ ಎಂದನು. ಇದು ಮುನ್ನೂರ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.